ಯಾರಿಗೆ ತಾನೇ ಹನಿ ಕೇಕ್ ಅಂದರೆ ಇಷ್ಟ ಇಲ್ಲ? ಬನ್ನಿ ಇದನ್ನು ಮಾಡೋದು ಹೇಗಂತ ನೋಡೋಣ. ಫಸ್ಟಿಗೆ ಒಂದು ಬೌಲಿಗೆ ಅರ್ಧ ಕಪ್ ಆಗೋಷ್ಟು ಸನ್ಫ್ಲವರ್ ಆಯಿಲ್ನ ಹಾಕೊಳ್ಳಿ, ಅರ್ಧ ಕಪ್ ಆಗೋಷ್ಟು ಮೊಸರನ್ನ ಹಾಕ್ಕೊಳ್ಳಿ, ಅರ್ಧ ಕಪ್ ಆಗೋಷ್ಟು ಸಕ್ಕರೆನ ಪುಡಿ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಇದಕ್ಕೆ ಒಂದು ಕಪ್ ಆಗೋಷ್ಟು ಮೈದಾ ಹಿಟ್ಟು ಹಾಕ್ಕೊಳ್ಳಿ. ಇನ್ನು ಹೆಲ್ತ್ ನೋಡ್ತೀನಿ ಅಂದರೆ ಗೋಧಿ ಹಿಟ್ಟು ಹಾಕ್ಕೊಳ್ಳಿ. ಒಂದು ಕಪ್ ಮೈದಾ ಹಿಟ್ಟು ಹಾಕಿದ ಮೇಲೆ ಅರ್ಧ ಕಪ್ಪು ಅಂದರೆ ಒಂದೂವರೆ ಕಪ್ ಆಗೋಷ್ಟು ಮೈದಾ ಹಿಟ್ಟನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅರ್ಧ ಟೀ ಸ್ಪೂನಷ್ಟು ಬೇಕಿಂಗ್ ಪೌಡರ್, ಕಾಲು ಟೀ ಸ್ಪೂನಷ್ಟು ಅಡುಗೆ ಸೋಡಾ, ಚಿಟಿಕೆಯಷ್ಟು ಉಪ್ಪು, ಅರ್ಧ ಕಪ್ ಹಾಲನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಮಿಕ್ಸ್ ಮಾಡ್ಕೊಳ್ಳಿ. ಒಮ್ಮೆನೇ ಅರ್ಧ ಕಪ್ ಹಾಲನ್ನ ಮಿಕ್ಸ್ ಮಾಡಿ, ಅಂದರೆ ತುಂಬ ಒಂದೇ ಸರಿ ಹಾಕಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ದಪ್ಪ ಇದೆ, ಕರೆಕ್ಟಾಗಿ ಅರ್ಧ ಕಪ್ ಹಾಲನ್ನ ಪೂರ್ತಿಯಾಗಿ ಹಾಕ್ಕೊಂಡಿದ್ದೀನಿ. ನಾವಿಲ್ಲಿ ಮೊಟ್ಟೆ ಏನು ಯೂಸ್ ಮಾಡಿಲ್ಲ, ಕರೆಕ್ಟಾಗಿದೆ ಬ್ಯಾಟರ್ ನೋಡ್ಕೊಳ್ಳಿ. ಈಗ ನಾವು ಇದನ್ನು ಸೈಡಿಗೆ ಇಟ್ಕೊಳ್ಳೋಣ. ಬೇಕಿಂಗ್ ಪಾತ್ರೆ ಅಥವಾ ಪ್ಲೇಟ್ ಇತ್ತು ಅಂದರೆ ಅದಕ್ಕೆ ಎಣ್ಣೆ ಒರೆಸ್ಬಿಟ್ಟು ಬಟರ್ ಪೇಪರ್ನ ಹಾಕಿ ರೆಡಿ ಮಾಡಿ ಇಟ್ಕೊಳ್ಳಿ. ಸೊ ಈಗ ಪೂರ್ತಿಯಾಗಿ ಬ್ಯಾಟರ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಕಿದ ಮೇಲೆ ಒಂದು ಸರಿ ಈ ರೀತಿ ಟ್ಯಾಪ್ ಮಾಡಿ ಕರೆಕ್ಟಾಗಿ. ಈಗ ಪಾತ್ರೆನ ಹತ್ತು ನಿಮಿಷದ ಮೊದಲೇ ಇಟ್ಟಿದ್ದೆ ಬಿಸಿಗೆ, ಸೊ ತುಂಬ ಬಿಸಿಯಾಗಿದೆ. ಅಡಿ ಒಂದು ಪಾತ್ರೆ ಇಟ್ಬಿಟ್ಟು ಇದನ್ನು ಈ ರೀತಿ ಇಟ್ಟು ಕರೆಕ್ಟಾಗಿ ಕವರ್ ಮಾಡಿ ನಲವತ್ತೈದು ನಿಮಿಷದ ಕಾಲ ಬೇಯಿಸಬೇಕು, ಲೋ ಫ್ಲೇಮ್ ಮಾಡಿ. ಈಗ ನೋಡಿ ಚೆನ್ನಾಗಿ ಬೆಂದಿದೆ. ನಾನು ಸ್ಪೂನಲ್ಲಿ ನೋಡಿದ್ದೇನೆ, ಸ್ಪೂನಲ್ಲಿ ಅಂಟಿದ್ರೆ ಬೆಂದಿಲ್ಲ ಅಂತ. ಪೂರ್ತಿ ತಣ್ಣಗಾದ ಮೇಲೆ ಬಟರ್ ಪೇಪರ್ನ ತೆಗೆದ್ಬಿಟ್ಟು ಶುಗರ್ ಸಿರಪ್ನ ಹಾಕ್ಕೊಳ್ಳಿ. ನಂತರ ಜಾಮೂನು ಸ್ವಲ್ಪ ನೀರು ಹಾಕಿಬಿಟ್ಟು ಕರಸ್ಕೊಂಡಿದ್ದೇನೆ. ಸ್ವಲ್ಪನೇ ನೀರು ಹಾಕಬೇಕು. ಇದನ್ನು ಪೂರ್ತಿಯಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ ಜಾಮೂನ್ನ. ಆಮೇಲೆ ಮನೆಯಲ್ಲಿರೋ ಕೊಬ್ಬರಿ ತುರಿನ ಈ ರೀತಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಡೆಸಿಕೇಟೆಡ್ ಪೌಡ್ರ್ ಸಿಗುತ್ತೆ ಅಂಗಡಿನಲ್ಲಿ, ಅದನ್ನು ತಂದುಬಿಟ್ಟು ಈ ರೀತಿ ಹಾಕ್ಕೊಳ್ಬೋದು. ಇಲ್ಲಾಂದರೆ ಫ್ರೆಶ್ ತೆಂಗಿನ ತುರಿ ಕೂಡ ಹಾಕ್ಕೊಳ್ಬೋದು, ಮನೇಲಿ ಆಗಿಂದಾಗ ಖಾಲಿ ಮಾಡ್ತೀನಿ ಅಂದರೆ. ಸೊ ನೋಡಿ, ಪೀಸ್ ಅಂತೂ ತುಂಬ ಸಾಫ್ಟ್ ಟೇಸ್ಟಿಯಾಗಿತ್ತು. ಹೊರಗಡೆಯಿಂದ ತಂದು ಕೊಡೋದಕ್ಕಿಂತ ಮನೇಲಿ ಟ್ರೈ ಮಾಡಿ ಮಕ್ಳಿಗೂ ಮಾಡಿಕೊಡಿ, ಹಾಗೆ ನೀವು ತಿನ್ನಿ. ಇವತ್ತಿನ ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ರೆಸಿಪಿಯೊಂದಿಗೆ. ಅಲ್ಲಿವರೆಗೆ ಎಲ್ಲರಿಗೂ ಧನ್ಯವಾದ. ವಿಡಿಯೋಗೊಂದು ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ. ಕಮೆಂಟ್ ಮೂಲಕ ತಿಳಿಸಿ ನಿಮ್ಮ ಅಭಿಪ್ರಾಯಗಳನ್ನು. ಸಿಗೋಣ ಮತ್ತೊಂದು ರೆಸಿಪಿಯೊಂದಿಗೆ. ಅಲ್ಲಿವರೆಗೆ ಎಲ್ಲರಿಗೂ ಧನ್ಯವಾದ.